ವೀಕ್ಷಕರೇ, ಕಾಶ್ಮೀರದ ಪಾಲ್ಗಾಮ್ ದಾಳಿಯನ್ನು, ಅಂದರೆ ಪಾಲ್ಗಾಮ್ ಭಯೋತ್ಪಾದಕ ದಾಳಿಯನ್ನು ಕೇವಲ ಎಂದರೆ ಕೇವಲ ರಾಷ್ಟ್ರೀಯ ಸುರಕ್ಷಾ ದೃಷ್ಟಿಯಿಂದ ಮಾತ್ರ ನೋಡಬೇಕಿತ್ತು. ದುರದೃಷ್ಟವಶಾತ್ B J P I T cell ಮತ್ತು ಬಿ ಜೆ ಪಿಯ I T ಸೆಲ್ನ ಭಾಗ ತಾವೆಂದು ಪ್ರತಿಬಿಂಬಿಸುವ ಗೋಧಿ ಮೀಡಿಯಾ ಇದನ್ನು ಮುಸ್ಲಿಮರೊಂದಿಗೆ, ಇಸ್ಲಾಂನೊಂದಿಗೆ ಹೆಚ್ಚು ಹೆಚ್ಚು ತುಲನೆ ಮಾಡ್ತಾ ಇದೆ. ಇದಕ್ಕೆ ಉತ್ತರವಾಗಿ ನಮಗೆ ಈಗ ಸಿಗ್ತಾ ಇರೋದು ಪ್ರಜ್ಞಾ ಸಿಂಗ್ ಠಾಕೂರ್. ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಜೀವಾವಧಿ ಶಿಕ್ಷೆ ವಿಧಿಸಬೇಕು ಎಂದು ಕೋರುವ ಪ್ರಕರಣ ಹೊರಬಂದು ಎರಡು ದಿನಗಳು ಕಳೆದವು. ಆದರೆ ಇದು ಚರ್ಚೆಯ ವಿಷಯ ಆಗಲೇ ಇಲ್ಲ. ಮುಖ್ಯ ವಾಹಿನಿಯ ಮಾಧ್ಯಮಗಳು ಇದನ್ನು ಅಡಗಿಸಿಯೇ ಇಟ್ಟಿದ್ದವು. ನಾವು ಕೂಡ ಅದನ್ನು ಅದರಷ್ಟಕ್ಕೆ ಹಾಗೇ ಇರಲಿ ಅಂತ ಅಂದ್ಕೊಂಡಿದ್ದೆವು. ಈಗ್ಯಾಕೆ ಇದನ್ನು ಎತ್ಕೊಂಡಿದ್ದೇವೆ ಎಂದು ತಿಳಿಸುವುದೇ ಈ ಹೊತ್ತಿನ the Hunt ವಿಶೇಷ. ನಾನು ra lohani malagi ನಿಮ್ಮೆದುರು. ಎನ್ ಐ ಎ ನೇರವಾಗಿ ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿರುವ ಮತ್ತು ಅಮಿತ್ ಶಾರವರ ಅಣತಿಯಂತೆ ನಡೆಯುವ ತನಿಖಾ ಸಂಸ್ಥೆ ಎಂಬ ಆರೋಪ ಇದೆ. ಇದು ಕೇವಲ ಆರೋಪವೋ ನೀವು ನಿರ್ಧಾರ ಮಾಡಿ. ಇಂತಹ ತನಿಖಾ ಸಂಸ್ಥೆಯೊಂದು ಬಿ ಜೆ ಪಿಯ ಸಂಸದರಾಗಿದ್ದ ಪ್ರಜ್ಞಾ ಸಿಂಗ್ ಠಾಕೂರ್ ಹಾಗೂ ಇನ್ನೂ ಆರು ಮಂದಿಯ ಮೇಲೆ, ಅಂದರೆ ಮಹಾರಾಷ್ಟ್ರದ ಮಾಲೆಗಾಂವ್ ಸ್ಫೋಟ ಪ್ರಕರಣದ ಭಯೋತ್ಪಾದಕರು ಎಂದು ಪರಿಗಣಿಸಿದೆ. ಯಾವುದು? ಎನ್ ಐ ಎ. ಹಾಗೂ ಇವರಿಗೆ ಗರಿಷ್ಠ ಜೀವಾವಧಿ ಶಿಕ್ಷೆ ನೀಡುವಂತೆ ನ್ಯಾಯಾಲಯವನ್ನು ಕೋರಿದೆ. ಭಯೋತ್ಪಾದನೆಯನ್ನು ಧರ್ಮದೊಂದಿಗೆ ತುಲನೆ ಮಾಡುವವರಿಗೆ ಇದು ಉತ್ತರ ಕೊಡ್ತಾ ಇದೆ ಅಲ್ವಾ? ಕೇಂದ್ರದಲ್ಲಿ bjp ಆಡಳಿತದಲ್ಲಿರುವಾಗ, ಮಹಾರಾಷ್ಟ್ರದಲ್ಲಿಯೂ bjp ಆಡಳಿತವೇ ಇರುವಾಗ ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಎನ್ ಐ ಎ ಜೀವಾವಧಿ ಶಿಕ್ಷೆಯನ್ನು ಕೋರುತ್ತದೆ ಎಂದಾದರೆ ಅದೆಂತಹ ಪ್ರಬಲ ಸಾಕ್ಷ್ಯ ಎನ್ ಐ ಎ ಬಳಿ ಇರಬಹುದು ಅಂತ ನೀವೇ ಅಂದಾಜಿಸಿ. ಬಿಜೆಪಿಯ ಸಂಸದೆಯಾಗಿದ್ದ ಪ್ರಜ್ಞಾ ಸಿಂಗ್ ಠಾಕೂರ್ ಸಂಸತ್ ಭವನದಲ್ಲಿಯೇ ನಿಂತು ನಾಥೂರಾಮ್ ಗೋಡ್ಸೆ ತನಗೆ ಪ್ರೇರಣೆ ಅಂತ ಹೇಳಿದರು. ಸ್ವತಂತ್ರ ಭಾರತದ ಮೊದಲ ಭಯೋತ್ಪಾದಕ ಎನಿಸುವ ಗೋಡ್ಸೆ ತನಗೆ ಮಾದರಿ ಎಂದು ಹೇಳಿದವಳು ಭಯೋತ್ಪಾದಕಿ ಆಗದೆ ಇರ್ತಾಳೆ ಎಂಬುದಕ್ಕೆ ಎನ್ ಐ ಎ ಮನವಿ ಉತ್ತರ ಕೊಡ್ತಾ ಇದೆ. ಪ್ರಜ್ಞಾ ಸಿಂಗ್ ಠಾಕೂರ್ ಗೋಡ್ಸೆಯ ಅಭಿಮಾನಿ ಎಂದು ಹೇಳಿಕೊಂಡು ಮಹಾತ್ಮ ಗಾಂಧಿಯವರ ಚಿತ್ರಕ್ಕೆ ಗುಂಡು ಹಾರಿಸುವ ಪ್ರದರ್ಶನ ನೀಡಿದ್ದರೂ ಆಕೆಯನ್ನು ಸಂಸದೆಯನ್ನಾಗಿಯೇ ಸ್ವೀಕರಿಸಲಾಗಿತ್ತು. ಇಂತಹ ಪ್ರಜ್ಞಾ ಸಿಂಗ್ ಠಾಕೂರ್ ಜೀವಾವಧಿ ಶಿಕ್ಷೆಗೆ ಅರ್ಹಳು ಎಂದು modi ಸರ್ಕಾರದ ಆಧೀನದ ಎನ್ ಐ ಎ ಘೋಷಣೆ ಮಾಡುತ್ತದೆ ಎಂದರೆ ಅದು ಭಯೋತ್ಪಾದನೆಯ ಹೆಸರಿನಲ್ಲಿ ಧರ್ಮ ಹುಡುಕುವವರಿಗೆ ಉತ್ತರ ಅಲ್ವೇ? ರಂಜಾನ್ ಮಾಸದಲ್ಲಿ ಮಸೀದಿಯ ಎದುರು ಬಾಂಬ್ ಸ್ಫೋಟಿಸಿ ಪ್ರಜ್ಞಾ ಸಿಂಗ್ ಠಾಕೂರ್ ಕೊಂದದ್ದು ಯಾರನ್ನ? ಮಹಾರಾಷ್ಟ್ರದ ಮಾಲೆಗಾಂವ್ನಲ್ಲಿಯ ಭಯೋತ್ಪಾದನೆಯನ್ನು ಯಾರೂ ಧರ್ಮದೊಂದಿಗೆ ನೋಡ್ತಾ ಇಲ್ಲ, ನೋಡಿದ್ದೂ ಇಲ್ಲ. ಹೆಚ್ಚೆಂದರೆ ಆ ಸಂಘಟನೆ ಅಂದರೆ ಪ್ರಜ್ಞಾ ಸಿಂಗ್ ಠಾಕೂರ್ ಮತ್ತು ಅವಳೊಂದಿಗೆ ಇದ್ದ ಅವರು ಯಾವ ಸಂಘಟನೆಯೊಂದಿಗೆ ಇದ್ದರೋ ಆ ಸಂಘಟನೆಯನ್ನು ಮಾತ್ರ ಅಲ್ಲಿ ಎದುರಿಗೆ ತರ್ತಾ ಇದ್ದಾರೆ. ಕಾಶ್ಮೀರದ ಪಾಲ್ಗಾಮ್ನಲ್ಲಿಯ ದಾಳಿಯನ್ನು ಇಸ್ಲಾಂನೊಂದಿಗೆ ಹೋಲಿಕೆ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಮಾಲೆಗಾಂವ್ ಅಂದರೆ ಮಹಾರಾಷ್ಟ್ರದ ಮಾಲೆಗಾಂವ್ ಪ್ರಕರಣ ಭಯೋತ್ಪಾದನೆಯು ಯಾವುದೇ ಧರ್ಮಕ್ಕೆ ಸೀಮಿತ ಅಲ್ಲ ಎಂಬ ಸತ್ಯವನ್ನು ಒತ್ತಿ ಒತ್ತಿ ಹೇಳ್ತಾ ಇದೆ. ಪ್ರಜ್ಞಾ ಸಿಂಗ್ ಠಾಕೂರ್ ವಿರುದ್ಧ ಎನ್ ಐ ಎ ಜೀವಾವಧಿ ಶಿಕ್ಷೆಯ ಕೋರಿಕೆಯು ಭಯೋತ್ಪಾದನೆಯ ಆರೋಪವನ್ನು ಎಲ್ಲ ಧಾರ್ಮಿಕ ಗುರುತಿನ ಆರೋಪಗಳ ವಿರುದ್ಧ ಸಮಾನವಾಗಿ ಎದುರಿಸಬೇಕು ಎಂಬುದನ್ನು ಸೂಚಿಸ್ತಾ ಇದೆ. ಈ ಎರಡೂ ದಾಳಿಗಳು ಧಾರ್ಮಿಕ ತೀವ್ರವಾದವನ್ನು ಪ್ರತಿಪಾದಿಸುವವರು ಮಾಡಿದ ದೌರ್ಜನ್ಯ ಏನು ಅನ್ನೋದನ್ನು ತೋರಿಸ್ತದೆ. ಇದಷ್ಟೇ ನಾವು ಹೇಳಬೇಕಾಗಿರೋದು. ಆದರೆ ಇಲ್ಲಿ ಒಂದನ್ನು ಅಡಗಿಸಿಟ್ಟು ಇನ್ನೊಂದನ್ನು ಮಾತ್ರ ಹೆಚ್ಚು ಹೆಚ್ಚು ತೋರಿಸುವ ಪ್ರಯತ್ನ ನಡೀತಾ ಇದೆ. ಎರಡು ಸಮಾನವಾಗಿ ಬೆಳಕಿಗೆ ಬಂದದ್ದು, ಸಮಾನವಾಗಿ ಎದುರಿಗೆ ಬಂದದ್ದು. ಎರಡು ಸಾವಿರದ ಎಂಟರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮಹಾರಾಷ್ಟ್ರದ ಮಾಲೆಗಾಂವ್ನಲ್ಲಿ ನಡೆದ ಬಾಂಬ್ ಸ್ಫೋಟವು ಆರು ಜನರನ್ನು ಬಲಿ ತೆಗೆದುಕೊಂಡಿತು ಮತ್ತು ನೂರಕ್ಕೂ ಹೆಚ್ಚು ಜನರನ್ನು ಗಾಯಗೊಳಿಸಿತು. ಈ ದಾಳಿಯು ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿಟ್ಟುಕೊಂಡು ಮಾಡಿದ್ದು ಮತ್ತು ಮಾಜಿ bjp ಯ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಾರೆ. ಎನ್ ಐ ಎ ಮುಂಬೈನ ವಿಶೇಷ ನ್ಯಾಯಾಲಯಕ್ಕೆ ಸಾವಿರದ ಐದುನೂರು ಪುಟಗಳಿಗಿಂತ ಹೆಚ್ಚಿನ ಅಂತಿಮ ಲಿಖಿತ ವಾದವನ್ನು ಸಲ್ಲಿಸಿದೆ. ಎನ್ ಐ ಎ ಇದರಲ್ಲಿ ಠಾಕೂರ್ ಸೇರಿದಂತೆ ಏಳು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ಕೋರಿದೆ. ಪಾಲ್ಗಾಮ್ ದಾಳಿಯು ಹಿಂದೂ ಪ್ರವಾಸಿಗರನ್ನು ಗುರಿಯಾಗಿಟ್ಟು ಇಸ್ಲಾಮಿಕ್ ಉಗ್ರಗಾಮಿಗಳಿಂದ ನಡೆಸಲ್ಪಟ್ಟಿತು ಎನ್ನುವವರಿಗೆ ಮಹಾರಾಷ್ಟ್ರದ ಮಾಲೆಗಾಂವ್ ಪ್ರಕರಣ ಧಾರ್ಮಿಕ ತೀವ್ರವಾದದಿಂದ ಉಂಟಾದ ದೌರ್ಜನ್ಯವನ್ನೇ ಅಲ್ಲ ತೋರಿಸ್ತಾ ಇರೋದು. ಇದಿಷ್ಟೇ ನನಗೆ ಹೇಳಬೇಕಿರೋದು. ಇದು ಈ ಹೊತ್ತಿನ the Hunt ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.